ಹಾಯ್ ಹಲೋ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ಇಂದಿನ ಶುಭೋದಯ. ಬನ್ನಿ ಸ್ನೇಹಿತರೆ, ಬೆಂಗಳೂರು ಯಶವಂತಪುರ ಮಾರುಕಟ್ಟೆಯಲ್ಲಿ ಇವತ್ತಿನ ಈರುಳ್ಳಿ ಬೆಲೆ ಏನಾಗಿದೆ ನೋಡೋಣ. ತಮ್ಮೆಲ್ಲರಿಗೂ ಸಂತಸದ ಸುದ್ದಿ ಅನ್ಬೋದು, ಯಾಕಂದರೆ ಈರುಳ್ಳಿ ಬೆಲೆ ಕಡಿಮೆ ಆಗಿದೆ. ಏನು ಮಾಡೋಕ್ಕಾಗಲ್ಲ, ನಾನು ರೈತ, ನೀವು ರೈತ. ತುಂಬ ಒಳ್ಳೆಯ ಮಾಹಿತಿ ನೋಡೋಣ, ಏನು ರೇಟ್ ಆಗಿದೆ ಅದನ್ನು ಅಪ್ಲೋಡ್ ಮಾಡಿದ್ದೀನಿ. ತಾವೆಲ್ಲರೂ ಈ ವಿಡಿಯೋ ಪೂರ್ತಿ ನೋಡಿ ಸ್ನೇಹಿತರೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡೋಣ ಬನ್ನಿ ತಡವೇಕೆ. ಬೆಂಗಳೂರು ಯಶವಂತಪುರ ಮಾರ್ಕೆಟ್ನಲ್ಲಿ ಇವತ್ತು ಬೆಳಗ್ಗೆ ಹರಾಜು ಏನಾಗಿದೆ ಅದನ್ನು ಅಪ್ಲೋಡ್ ಮಾಡಿದ್ದೀನಿ ನೋಡಿ ಸ್ನೇಹಿತರೆ. ಇನ್ನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲ್ ಅಂದರೆ ಬರೀ ಒಂದು ಚೀಲಿಗೆ ಗಾಡಿ ಬಾಡನೆ ಇನ್ನೂರೈವತ್ತು ರೂಪಾಯಿ ಆಗ್ತದೆ. ಬಿಜಾಪುರದಿಂದ ಬರಲಿ, ಆಂಧ್ರದಿಂದ ಬರಲಿ, ಈ ಕಡೆ ಮತ್ತು ಬೇರೆ ಬೇರೆ ಕಡೆಯಿಂದ ಬಂದ್ರೂ ಅಷ್ಟು ರೇಟ್ ಆಗ್ತದೆ. ಏನು ಮಾಡೋಕ್ಕಾಗಲ್ಲ. ಟಾಪ್ ರೇಟ್ ನೋಡಿ ಸ್ನೇಹಿತರೆ, ಸಾವಿರದ ಏಳ್ನೂರು, ಸಾವಿರದ ಒಂಬೈನೂರು, ಎರಡು ಸಾವಿರ ರೂಪಾಯಿ ತನಕ ಇವತ್ತು ಮಾರ್ಕೆಟಲ್ಲಿ ಹರಾಜಾಗ್ಯದ ನೋಡಿ ಸ್ನೇಹಿತರೆ. ಇವತ್ತಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ ಎರಡು ಸಾವಿರ ರೂಪಾಯಿ ತನಕನೂ ಹರಾಜಾಗ್ಯದ ನೋಡಿ ಸ್ನೇಹಿತರೆ. ಯಾಕಂದರೆ ಎರಡು ಸಾವಿರ ಯಾಕಂದರೆ ಡಿವೈಡ್ ಮಾಡಿ ದಪ್ಪ ದಪ್ಪ ಚೆನ್ನಾಗಿ ಸಪ್ರೇಟ್ ಮಾಡ್ಕೊಂಬಂದರೆ ಎರಡು ಸಾವಿರ ರೂಪಾಯಿ ರೇಟು. ಇಲ್ಲವಾದರೆ ಮಿಕ್ಸ್ ತೊಗೊಂಡು ಬಂದರೆ ಸಾವಿರದ ಎಂಟುನೂರು, ಒಂಬೈನೂರು. ಮತ್ತು ಬಿಜಾಪುರದಲ್ಲಿ ನೋಡೋಣ ಬನ್ನಿ ಸ್ನೇಹಿತರೆ, ಮುನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು, ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಎಂಟುನೂರು ರೂಪಾಯಿ. ನೋಡಿ, ನನಗೆ ಇಡುವೇನು ಮಾಡೋಕ್ಕೆ ಬೇಜಾರು, ಆದ್ರೂ ಏನೋ ಒಂದು ಇವತ್ತಿನ ಬೆಳಗಿನ ಒಂದು ಟೆಂಡರ್ ಏನಾಗಿದೆ ಅದನ್ನು ಅಪ್ಲೋಡ್ ಮಾಡಿದ್ದೀನಿ. ನಮ್ಮ ಹೊಲದಲ್ಲಿ ಈರುಳ್ಳಿ ಐತಿ, ಏನು ಮಾಡೋಣ, ಏನು ಮಾಡೋಕ್ಕಾಗಲ್ಲ. ಇವು ಹಿಂದಿನ ಕಾಲದಿಂದನೂ ಇದೇ ಪದ್ಧತಿ ಇದೆ, ಉಳ್ಳಾಗಡ್ಡಿ ಬೆಲೆನೇ ಆಗ್ತಾಯಿಲ್ಲ. ಬೆಳಗಾವಿಯಲ್ಲಿ ನೋಡೋದಾದರೆ ಇನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು, ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಆರುನೂರ ಐವತ್ತು ರೂಪಾಯಿಗೆ ಟಾಪ್ ರೇಟು, ಕನಿಷ್ಠ ಗರಿಷ್ಠ ನೋಡೋದಾದರೆ. ನೋಡಿ ಸ್ನೇಹಿತರೆ, ಇವತ್ತಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ ಇಂದಿನ ಈ ರೇಟ್ ಆಗ್ಯದ ನೋಡಿ ಸ್ನೇಹಿತರೆ. ಇವತ್ತಿನ ಒಂದು ಕಲಬುರಗಿ ಸೂಪರ್ ಮಾರ್ಕೆಟ್ ನೋಡ್ತಾ ಇರುವಂಥ ಉಳ್ಳಾಗಡ್ಡಿಗೆ ನಾನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು, ಆರುನೂರ ನಲ್ವತ್ತು ರೂಪಾಯಿ, ಎಂಟುನೂರು, ಸಾವಿರದ ಮೂವತ್ತು, ಸಾವಿರದ ಐದುನೂರು, ಸಾವಿರದ ಎಂಟುನೂರು ರೂಪಾಯಿ ತನಕ ನಡೆದಿದ್ದೆ ನೋಡಿ ಸ್ನೇಹಿತರೆ. ಇವತ್ತಿನ ಬೆಳಗಿನ ಬೆಳಗಿನ ಒಂದು ಹರಾಜದಲ್ಲಿ ಈರುಳ್ಳಿ ಬೆಲೆ ಒನ್ ಒನ್ ರೇಟ್. ತಾವು ಯಾರ್ಯಾರು ನನ್ನ ಇಡುವೆ ನೋಡಿದ್ರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ಒಂದು ಸಪೋರ್ಟ್ ಇರಲಿ. ನೀವು ನೋಡ್ತಾರಂಥ ಈರುಳ್ಳಿಗೆ ಈ ರೇಟು. Thank you.